ಇಂದು ಮತ್ತೆ ಮುದ್ದುರಾಮನ ದಶಾವತಾರಗಳ ಪರಿಚಯ. ಮುದ್ದುರಾಮನ ದಶಾವತಾರಗಳ ಪರಿಚಯ ಎರಡನೆಯ ಸಂಕಲನ ಮುದ್ದುರಾಮನ ಬದುಕು. ಈ ಮುದ್ದುರಾಮನ ಬದುಕಿನಲ್ಲಿ ನಾಲ್ಕನೆಯ ಪ್ರಕರಣಕ್ಕೆ ನಾವು ಬಂದಿದ್ದೇವೆ. ಮೊದಲು ಪ್ರಾರ್ಥನೆ. ಯಾರ ನಾಮಾವಳಿಯ ಬಲದಿಂದ ಈ ವಿಶ್ವ ಇನಿತು ಅದರದೆ ತನ್ನ ಕಕ್ಷೆಯಲ್ಲಿ ಇದೆಯೋ, ನೆನೆದಾರ ಹನುಮಂತ ಸಾಗರವ ದಾಟಿದನು, ನಮಿಸು ಆ ಮಹಿಮನಿಗೆ ಮುದ್ದು ರಾಮ, ನಮಿಸು ಆ ಮಹಿಮನಿಗೆ ಮುದ್ದು ರಾಮ. ಮುದ್ದುರಾಮನ ಬದುಕು ಈ ಎರಡನೆಯ ಸಂಕಲನದ ನಾಲ್ಕನೆಯ ಪ್ರಕರಣ. ಶಿರೋನಾಮೆ ಸಂಬಂಧ ಅತಿ ಸೂಕ್ಷ್ಮ. ಈ ಪುಸ್ತಕ ಮುದ್ದುರಾಮನ ಬದುಕನ್ನು ಯಾಕೆ ರಚಿಸಿದರು ಅಂದ್ರೆ, ಅವರು ಅಂದರೆ ಸಾಕಷ್ಟು ಅವು ಚೌಪದಿಗಳು ಬರೆದು ಇದ್ದವು. ಅದು ಇದು ಯಾಕೆ ಇದು ಸ್ಪೆಷಲ್ ಯಾಕೆ ಅಂದರೆ, ಇದರೊಳಗೆ ವ್ಯಕ್ತಿತ್ವ ವಿಕಸನವಾಗುವಂತಹ ಚೌಪದಿಗಳ ಆಯ್ಕೆ ಉಂಟು. ಅದರಂತೆ ಪ್ರಕರಣಗಳನ್ನು ಆರಿಸಿ ಇಟ್ಟಿದ್ದಾರೆ. ಪರ್ಸ್ನಾಲಿಟಿ ಡೆವಲಪ್ಮೆಂಟ್, ಅದನ್ನು ವ್ಯಕ್ತಿತ್ವ ಹೆಂಗೆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗಬೇಕು ಅಂತ. ಈ ನಾಲ್ಕನೆಯ ಪ್ರಕರಣದಲ್ಲಿ ಶಿರೋನಾಮೆ ಸಂಬಂಧ ಅತಿ ಸೂಕ್ಷ್ಮ. ಸಂಬಂಧ ಅತಿ ಸೂಕ್ಷ್ಮ. ವ್ಯಕ್ತಿ ಜನ್ಮ ತಾಳಿದ ಮೇಲೆ, ಮನುಷ್ಯ ಜನ್ಮ ತಾಳಿದ ಮೇಲೆ ಸಂಬಂಧವನ್ನು ಸ್ವಾಭಾವಿಕವಾಗಿ ಹೊಂದಿಬಿಡ್ತಾನೆ. ಮನೆಯೊಳಗೆ ತಂದೆ ತಾಯಿ, ಕುಟುಂಬದ ಎಲ್ಲರೂ, ಹೊರಗಡೆ ನೆರೆಹೊರೆಯವರು, ಸಮಾಜ, ದೇಶ, ತಾನು ಮಾಡುವ ವೃತ್ತಿ, ದೇಶ ಎಲ್ಲ ಈ ಸಂಬಂಧಗಳು ಸ್ವಾಭಾವಿಕವಾಗಿ ಬಂದು ಬಿಡ್ತಾವೆ. ಆವಾಗ ಈ ಸಂಬಂಧಗಳ ಸೂಕ್ಷ್ಮತೆ ಏನು, ಯಾವ ರೀತಿ ಆತ ಸಂಬಂಧಗಳಲ್ಲಿ ತನ್ನ ಶ್ರೇಷ್ಠತೆಯನ್ನು, ಒಳ್ಳೆಯತನವನ್ನು ತೋರಿಸಬೇಕು ಅನ್ನುವಂತಹ ಈ 81 ಚೌಪತಿಗಳು ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ನಿರೂಪಿಸಲ್ಪಟ್ಟಾವಿಲ್ಲಿ. ಸಂಬಂಧ ಅಂದ್ರೇನು, ಅದು ಹೆಂಗಿರಬೇಕು, ಅದನ್ನು ಹೆಂಗೆ ಕಾಪಾಡಬೇಕು, ಅದರ ಅವಶ್ಯಕತೆ ಎಷ್ಟು ಎಂಬುದನ್ನು ಇಲ್ಲಿ ನಿರೂಪಿಸಿದೆ. ನಾನು ಕೆಲವು 8 ಚೌಪದಿಗಳನ್ನು ಮಾತ್ರ ಇಲ್ಲಿ, 81ರಲ್ಲಿ 8 ಚೌಪದಿಗಳನ್ನು ಮಾತ್ರ ಇಲ್ಲಿ ಓದಿ ಹೇಳ್ತಾ ಇದ್ದೇನೆ. ನನಗಿಂತ ಕಿರಿದು ನೀ ನನಗಿಂತ ನೀ ಕಿರಿದು ಎಂದರದು ನಾನತ್ವ, ಸರಿಸಮಾನತೆ ನಡೆಯಲಿದೆ ಬಂಧುತ್ವ. ಈ ಮೇಲು ಕೀಳೆನ್ನುವ ಭಾವ ಅದೇ ಅಂಧತ್ವ, ಸಮತೆಯೇ ಸುಖತತ್ವ ಮುದ್ದು ರಾಮ. ಮೇಲು ಕೀಳು ಮಾಡಬಾರ್ದಪ್ಪ, ಮೇಲು ಕೀಳು ಮಾಡಬಾರ್ದು. ಮತ್ತೆ ನಾ ಬ್ಯಾರೆ ನೀ ಬ್ಯಾರೆ ಒಂದು ಅತ್ಯಂತ ಕೀಳವಾಗಿ ನೋಡಬಾರ್ದು ಯಾರನ್ನು ಅಂತ ಹೇಳ್ತಾರೆ ಅವರು. ಇವನಿಂದ ಅವನಿಂದ ನಾ ಭಿನ್ನ ಎನ್ನದಿರೋ, ಪ್ರತ್ಯೇಕ ಭಾವನೆಗೆ ಅಂಟಿ ನಿಲ್ಲದಿರೋ. ಎಲ್ಲ ನಮ್ಮವರೆನ್ನು ನೀ ವಿಶಿಷ್ಟನೋ ಆಗ, ಎಲ್ಲರೊಳಗೊಂದಾಗು ಮುದ್ದು ರಾಮ, ಎಲ್ಲರೊಳಗೊಂದಾಗು ಮುದ್ದು ರಾಮ. ನೆರೆಹೊರೆಯವರ ಸಂಗಡ ಏನು ಮಾತಾಡಿಸ್ಬೇಕು, ನಕ್ಕೋತ ಇರಬೇಕು ಅನ್ನುವಂಥ. ನಿನ್ನ ನೆರೆಹೊರೆಯವರ ನಗುತ ಮಾತಾಡಿಸದೆ ಎಂತು ಬೆರೆಯುವೆ ಮುದದಿ ಲೋಕ ಜನರೊಡನೆ ಕ್ವಶನ್ ಮಾರ್ಕ್. ಮನೆಯಂಗಳವ ಚಂದ ಗುಡಿಸುವದ ಕಲಿ ಮೊದಲು, ಪ್ರೀತಿಸೋ ನಿನ್ನವರ ಮುದ್ದು ರಾಮ, ಪ್ರೀತಿಸೋ ನಿನ್ನವರ ಮುದ್ದು ರಾಮ. ಒಂದು ಉದಾಹರಣೆ ಕೊಡ್ತಾರೆ. ಜಗತ್ತಿನೊಳಗೆ ದುಷ್ಟರು ದುಷ್ಟತನ ಇದ್ದೇ ಇರ್ತದ, ಕೆಟ್ಟರು ಕೆಟ್ಟವರು ಇದ್ದೇ ಇರ್ತಾರೆ. ಆದರೂ ನೀ ಗಟ್ಟಿಮುಟ್ಟಾಗಿ ಬದುಕಬೇಕು, ಆ ಸಂಬಂಧಗಳೊಂದಿಗೆ ಇರಬೇಕು ಅಂತ ಹೇಳ್ತಾರೆ ಅವರು. ರಣಹದ್ದು ಇದೆಯೆಂದು ಹಾರಾಡದೆ ಗುಬ್ಬಿ, ಹುಲಿ ಚಿರತೆ ಕಾಣದೆ ನರ್ತಿಸದೆ ನವಿಲು, ಆಹಾ, ಮೊಸಳೆ ಇರುವಡೆಯಲ್ಲಿ ಸಂಚರಿಸದೇ ಮೀನು. ಮೂರು ಸಾಲು ಕ್ವಶನ್ ಮಾರ್ಕ್. ಅನ್ಯೋನ್ಯ ಅನೋನ್ಯ ಅನ್ಯೋನ್ಯ ಸಂಬಂಧ ಮುದ್ದು ರಾಮ, ಅನ್ಯೋನ್ಯ ಸಂಬಂಧ ಮುದ್ದು ರಾಮ. ಅಂದರೆ ಸಂಬಂಧಗಳು ಇರಬೇಕು, ಹೆದರ್ಕೊಳ್ಬಾರ್ದು ಅಂತ ಅನ್ನುವಂಥ ಒಂದು ಆದರ್ಶ. ಹಂಗಾರೆ ಹೆಂಗಿರಬೇಕು? ನಗುತ್ತಲಿರು ಜನರೊಡನೆ, ನಗುತ್ತಲಿರು ಜನರೊಡನೆ ಹಂಚಿಕೋ ಇರುವುದನ, ಗೌರವಿಸು ನೆರೆಹೊರೆಯ ದಿನ ನಿತ್ಯದಲ್ಲಿ. ಮಂದಿ ಮುದದೊಡನೆಮ್ಮ ಸುಖ ಬೆಸುಗೆ ಹಾಕಿದೆಯೋ, ಮಂದಿ ಮುದದೊಡನೆಮ್ಮ ಸುಖ ಬೆಸುಗೆ ಹಾಕಿದೆಯೋ, ಒಂಟಿ ದ್ವೀಪವೇ ಮುದ್ದು ರಾಮ. ನೀನು ಒಬ್ಬವನಾಗಿ ಬದುಕಲಿಕ್ಕೆ ಸಾಧ್ಯದನ? ಇಲ್ಲ, ನೀ ಎಲ್ಲರ ಜೋಡಿ ಬದುಕಲಿಕ್ಕೆ ಬೇಕಾಗ್ತದೆ. ಅದಕ್ಕೆ ಹಿಂಗಿರಬೇಕು ಅಂತ ಈ ಚೌಪದಿ ಹೇಳ್ತದೆ. ಇದು ನೋಡಿ ಭಾಳ ಆಶ್ಚರ್ಯ ಅದ್ಭುತವಾದಂಥ ಚೌಪದಿ. ಮಾಡು ಸಜ್ಜನ ಸಂಘ, ಒಳ್ಳೆಯವರೊಡನೆ ಯಾವಾಗಲೂ ಸ್ನೇಹ ಇರಬೇಕು. ಮಾಡು ಸಜ್ಜನ ಸಂಘ ಅದು ಹೊಂಗೆ ನೆರಳಂತೆ. ನೆರಳು ಎಷ್ಟು ದಟ್ಟವಾಗಿರ್ತದೆ ಹೊಂಗೆ ಗಿಡದ ಕೆಳಗೆ, ಅನುಭವಿಸಿ ನೋಡ್ಬೇಕು ಅದನ್ನು. ಮಾಡು ಸಜ್ಜನ ಸಂಘ ಅದು ಹೊಂಗೆ ನೆರಳಂತೆ, ಮೊಸರ ಕಡೆದರೆ ಬೆಣ್ಣೆ ತಾ ತೇಲಿ ಬರದೆ. ದುರ್ಜನರ ಸಂಘ ಬಿಡು ಅದು ಬೇವ ಸವಿದಂತೆ, ಸತ್ಸಂಗ ಬಾಳ ಸಿರಿ ಮುದ್ದು ರಾಮ. ಅದ್ಭುತ ಅಲ್ಲ? ಸತ್ಸಂಗ ಬಾಳ ಸಿರಿ ಮುದ್ದು ರಾಮ. ಅದ್ಭುತವಾದಂಥ ವಚನಗಳು. ಆಮೇಲೆ ಹೇಳ್ತದ, ಹೆಂಗಪ್ಪ ನೀನು ಜನರ ಜೋಡಿ ಇರಬೇಕು, ಅವ್ರು ಏನು ಮಾತಾಡ್ತಾರೆ, ಏನು ಕೇಳ್ತಾರೆ, ಮನೆಯೊಳಗೆ ಕುಟುಂಬದೊಳಗೆ ಹಿಡ್ಕೊಂಡು ಹೊರಗೆ ನೆರೆ ಹಿಡ್ಕೊಂಡು ಎಲ್ಲರ ಜೋಡಿ ನೀವು ಬದುಕಬೇಕು, ಅವರ ಒಳ್ಳೆಯ ಗುಣವನ್ನು ಪ್ರಶಂಸಾ ಮಾಡಬೇಕು ಅನ್ನುವಂಥ ಅದ್ಭುತವಾದಂಥ ಚೌಪದಿ ಹೇಳ್ತದ. ಅದಕ್ಕೆ ನಾನು ನಾನು ಅಂತ ಹೇಳ್ಕೋತ ಹೋಗಬಾರ್ದು, ನಾವೆಲ್ಲರೂ ಅಂತ ಹೊಂಡಬೇಕು, ನಾವೆಲ್ಲರೂ ಅಂತ ಹೊಂಡಬೇಕು. ನಾನೆಂದರದೆ ಸೋಲು, ನಾವೆಂದರದೆ ಗೆಲುವು. ಅದ್ಭುತ ಅಲ್ಲ? ನಿಂದಿಸದೆ ಜನರ ನೀ ಹೊಗಳವರ ಗುಣವಾ, ಆದ ತಪ್ಪನು ಒಪ್ಪಿ ಹಿರಿತನಕ್ಕೆ ತಲೆಬಾಗು, ಕೊಡು ಬೆಲೆಯ ಜನದನಿಗೆ ಮುದ್ದು ರಾಮ, ಕೊಡು ಬೆಲೆಯ ಜನದನಿಗೆ ಮುದ್ದು ರಾಮ. ಇವತ್ತು ನಾನು ಮತ್ತೆ ಮುಂದಿನ ಪ್ರಕರಣಕ್ಕೆ ಹೋಗ್ತೇನೆ. ಉಕ್ತಿಯಲ್ಲಿ ಶಕ್ತಿ ಇದೆ. ಅಬ್ಬಾ, ಉಕ್ತಿ ಅಂದ್ರೇನಪ್ಪ? ಮಾತು, ಮಾತನಾಡುವುದು, ಹೇಳುವುದು. ಇದು ಉಕ್ತಿ ಸಂಸ್ಕೃತ ಶಬ್ದ, ಇದು ನಾಮಪದವೇ. ಉಕ್ತಿಯಲ್ಲಿ ಶಕ್ತಿ ಇದೆ. ಇದರಲ್ಲಿಯೂ ಎಷ್ಟಪ್ಪ, ಎಷ್ಟು ಚೌಪದಿಗಳಿವೆ ಅಂದರೆ ಇಲ್ಲಿಯೂ 90 ಚೌಪದಿಗಳಿವೆ, 90 ಚೌಪದಿಗಳಿವೆ. ನಾನು ಇವತ್ತು ಕೇವಲ 3 ಚೌಪದಿಗಳನ್ನು ವಾಚಿಸಿ ಮುಂದೆ ನಾಳೆ ಮತ್ತೆ ಮುಂದುವರಿತಾ ಇದ್ದೇನೆ. ಕಾರ್ಯ ಯಾವುದೇ ಇರಲಿ ಕಲಿ ಮೊದಲು ಸಹನೆಯನು, ಬಳಸದಿರು ಅಪಶಬ್ದ ತುಟಿಗೆ ಬಂದಂತೆ.
ನುಡಿಯ ನೀ ಅರೆ ನಿಮಿಷ ತಡೆದರಿದೆ ಅನುಕೂಲ, ಚಿಂತಿಸದ ನುಡಿಲೇಸು ಮುದ್ದು ರಾಮ. ಮಾತಿನ ಮಹತ್ವ ಶಾಸ್ತ್ರಗಳು ವೇದಗಳು ಎಲ್ಲ ಹೇಳ್ತಾವಲ್ಲ, ಮಾತು ಹೆಂಗಿರಬೇಕು ಅಂಥೇಳಿ. ಕವಿಗಳು, ದಾಸರು, ವಚನಕಾರರು, ಸರ್ವಜ್ಞ ಎಲ್ಲರೂ ಅದ್ಭುತವಾಗಿ ಮಾತಂದ್ರೆ ಹೆಂಗಿರಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಮುದ್ದು ರಾಮ ಸಹ ಮಾತು ಉಕ್ತಿಯಲ್ಲಿ ಶಕ್ತಿ ಇದೆ, ಮಾತಿನೊಳಗೆ ಶಕ್ತಿನಿದೆ, ಅದು ಹೆಂಗಿರಬೇಕು ಹೇಳಿದಾನೆ. ಚಿಂತಿಸಿದ, ಚಿಂತಿಸಿದ ಅಂದರೆ ಚಿಂತನೆ ಮಾಡಬೇಕು, ಆ ನುಡಿ ಚಿಂತನೆ ಮಾಡಬೇಕು ಅಂತ ಹೇಳ್ತದೆ. ಆಮೇಲೆ ಯಾವ್ಯಾವ ಮಾಡಬೇಕು ನೋಡು. ಈ ಸೋಲಿನಲ್ಲಿ ಮುಗ್ಗರಿಸಿ ಎದೆ ಸೋತ ಹೊತ್ತಿನಲ್ಲಿ ದಾರಿದೀವಿಗೆ ನಮಗೆ ತಿಮ್ಮನೊಂದು ನುಡಿ. ಮಂಕುತಿಮ್ಮನ ನೆನೆಸ್ಕೋತಾರಿಲ್ಲ ಅವರು. ಮಂಕುತಿಮ್ಮನ ಕಗ್ಗ DVGಯವರ ಮಹಾನ್ ಕಾವ್ಯ, ಮಹಾಕಾವ್ಯ ಅಲ್ಲ, ಮಹಾನ್ ಕಾವ್ಯ ಇವತ್ತಿಗೂ ಎಂದೆಂದಿಗೂ ಉಳಿತದೆ ಕನ್ನಡ ಸಾಹಿತ್ಯದಲ್ಲಿ, ಕನ್ನಡ ಕಾವ್ಯ ಸಾಹಿತ್ಯದಲ್ಲಿ. ಆ ಮಹಾನ್ ಕಾವ್ಯದ ನೆನಪಿಸ್ಕೋತಾರಿಲ್ಲೇ ಶ್ರೀ ಸನ್ಮಾನ್ಯ ಶ್ರೀ ಶಿವಪ್ಪನವರು. ಸೋಲಿನಲಿ ಮುಗ್ಗರಿಸಿ ಎದೆ ಸೋತ ಹೊತ್ತಿನಲಿ ದಾರಿದೀವಿಗೆ ನಮಗೆ ತಿಮ್ಮನೊಂದು ನುಡಿ, ಅದು ಸೂಕ್ತಿ ರೂಪದಲ್ಲಿ ವ್ಯಕ್ತಿ ಬಾಳಿಗೆ ಭಾಷ್ಯ, ನುಡಿ ಶಕ್ತಿ ಅದ್ಭುತವೋ ಮುದ್ದು ರಾಮ, ನುಡಿ ಶಕ್ತಿ ಅದ್ಭುತವೋ ಮುದ್ದು ರಾಮ. ಇನ್ನೊಂದು ಗೊತ್ತ ಕೊನೆಯದು, ನೀನೇನಪ್ಪ ಅಂದ್ರೆ ಯಾವಾಗಲೂ ತಿಳ್ಕೋಬೇಕು, ಅರಿತು ತಿಳಿದು ಮಾತಾಡು ಅಂತ ಹೇಳ್ತದೆ ಈ ಚೌಪದಿ. ಯಾರಿಗಾರು ಪ್ರಿಯರೋ ಹಳಿಯದಿರು ನೀ ಅವರ, ಲಘುವಾಗಿ ನುಡಿಯುವುದು ಹಿರಿತನಕ್ಕೆ ಕೇಡು. ಕ್ಷುಲ್ಲಕ್ಕೆ ಮಾತಾಡಬೇಡ, ಕ್ಷುಲ್ಲಕವಾಗಿ ಮಾತಾಡಬೇಡ. ಸಂಯಮದ ಸವಿಮಾತು ತಳ್ಕೋ, ಚೆಂದಾಗಿ ಮಾತಾಡು. ಸಂಯಮದ ಸವಿಮಾತು ಇನಿ ಬೆಲ್ಲ ಮೆದ್ದಂತೆ. ಆಹಾ, ಆ ರುಚಿಯಾದ ಹೊಸ ಹೊಸ ಬೆಲ್ಲದ ಗಾಣದೊಳಗೆ ಹೋಗಿ ಕೂತಾಗ ಅವರು ಬೆಲ್ಲ ಮ್ಯಾಲಿನ ಕೆನಿ ಬೆಲ್ಲ ಕೊಡ್ತಾರೆ, ಅದಕ್ಕೆ ಇನಿ ಬೆಲ್ಲ. ಸಂಯಮದ ಸವಿಮಾತು ಇನಿ ಬೆಲ್ಲ ಮೆದ್ದಂತೆ, ಅರಿತು ನೀ ನುಡಿ ಮೆಲ್ಲ. ಸಾವಕಾಶ ಸಾವಕಾಶವಾಗಿ ತಿಳ್ಕೊಂಡು ಚೆನ್ನಾಗಿ ಅರ್ಥ ಮಾಡಿಕೊಂಡು ಮಾತನಾಡು. ಮಾತು ಬರ್ತಾವಂದು ಗಡಬಡ ಬಡಬಡ ಮಾತಾಡಬೇಡ ಅನ್ನುವಂಥ ಒಂದು ಉಪದೇಶ ಇಲ್ಲಿದೆ. ಅರಿತು ನೀ ನುಡಿ ಮೆಲ್ಲ ಮುದ್ದು ರಾಮ. ನಮಸ್ಕಾರ.